ಇಡ್ಲಿ ಹೇಗಿದೆ ಅಂದರೆ ಅಷ್ಟು ಸ್ಮೂತ್. ಅಂದರೆ ಹೇಳ್ತಾರೆ ನಮ್ಮಲ್ಲಿ ಏನಂದರೆ ಇಡ್ಲಿ ಅಂದರೆ ಮಲ್ಲಿಗೆ ಹೂ ಥರ ಇರಬೇಕು ಅಂತ ಹೇಳ್ತಾರೆ. ಹಾಯ್ ಹಲೋ ನಮಸ್ಕಾರ. ನಾನು ಈ ದಿನ ಮಲ್ಲಿಗೆ ಎಷ್ಟು ಮೃದುವಾದ ಇಡ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ರವೆ ನಮ್ಮ ಮನೇಲೇ ತಯಾರಿಸ್ಕೊಂಡು ಬಂದಿದ್ದೀನಿ. ಹಾಗೆ ಇದಕ್ಕೆ ಕಾಂಬಿನೇಷನ್ ಅಂದರೆ ಸಾಂಬಾರು. ಸಾಂಬಾರು ಅಂದರೆ ಹೇಗಿರಬೇಕು ಅಂತಾರೆ, ಹೋಟೆಲ್ ಶೈಲಿ ಇರಬೇಕು, ಪರಿಮಳ ಇರಬೇಕು, ಘಮ ಘಮ ಅಂತಿರಬೇಕು ಅಂತ. ಈ ಸಾಂಬಾರು ನೋಡಿ ಹಾಗೇ ಇದೆ, ತೀರಾ ದಪ್ಪನೂ ಇಲ್ಲ, ತೀರಾ ನೀರು ಇಲ್ಲ. ಹಾಗೆ ಸಾಂಬಾರಿಗೆ ಯಾವಾಗಲೂ ತುಂಬ ತರಕಾರಿ ಹಾಕಬಾರ್ದು. ನಾನು ಮನೆಯಲ್ಲೇ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಮಲ್ಲಿಗೆ ಅಂತ ಇಡ್ಲಿ ಹಾಗೆ ಹೋಟೆಲ್ ಶೈಲಿಯ ಸಾಂಬಾರು ಮಾಡೋ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಮಲ್ಲಿಗೆಯಷ್ಟು ಮೃದುವಾದ ಇಡ್ಲಿ ಮಾಡೋಕ್ಕೆ ಒಂದು ಅಳತೆಯಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದರ 2 ಪಟ್ಟು ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಈ ಅಕ್ಕಿನೇ ಬೇಕು. ಮೊದಲು ನಾನು ಉದ್ದನ್ನು 4 ಗಂಟೆ ಮುಂಚೆ ಒಂದು ಅಳತೆಯಲ್ಲಿ ನೆನೆಸಿಟ್ಟಿದ್ದೀನಿ. ಈ ನಾನು ಒಂದು ಅಳತೆ ಉದ್ದಿಗೆ 2 ಅಳತೆಯಷ್ಟು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಬಾಣಲೆಗೆ ಹಾಕ್ಕೊಂಡು ಕಟ್ಟಗೆ ಅಂದರೆ ಮುಟ್ಟಿದ್ರೆ ಕೈ ಸುಡೋಷ್ಟು ಸಣ್ಣ ಉರಿಲಿ ಹುರಿಬೇಕು. ಮುಟ್ಟಿದ್ರೆ ನೋಡಿ ಕೈ ಸುಡುತ್ತಲ್ವ. ಗ್ಯಾಸ್ ಆಫ್ ಮಾಡೋಣ. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣ ತರಿ ಮಾಡಬೇಕು. ಈಗ ಉದ್ದನ್ನ ಗ್ರೈಂಡ್ರಿಗೆ ಹಾಕಿ ಸ್ವಲ್ಪನೇ ನೀರು ಹಾಕಿ ಒದಗಿಸ್ತಾ ರುಬ್ತಾ ಬರೋಣ. ಮಧ್ಯ ಮಧ್ಯ ಸ್ವಲ್ಪ ಸ್ವಲ್ಪ ನೀರು, ಜಾಸ್ತಿ ಅಲ್ಲ. ರವೆ ನೋಡಿ ಮಿಕ್ಸಿಲಿ ಮಾಡಿದ್ದೀನಿ, ಇಷ್ಟು ಸಣ್ಣಗೆ ಬರಬೇಕು. ಈಗ ಇದಕ್ಕೆ ಬೆಚ್ಚನೆಯ ನೀರನ್ನು ಹಾಕೋದು, ಒಂದು 7ರಿಂದ 8 ಲೋಟದಷ್ಟು. ಈ ನೀರು ರವೆ ಮೇಲೆ ಕೂತ್ಕೊಬೇಕು. ಹೀಗೆ ಒಂದು 10 ನಿಮಿಷ ಬಿಟ್ಟರೆ ಇದು ಹನಿಯತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಹನಿಯಾಗಿದೆ ಅಲ್ವಾ. ಇದನ್ನು ಬಗ್ಸೋಣ, ಗಟ್ಟಿ ಹಿಂಡೋದು. ಎಷ್ಟು ಚೆನ್ನಾಗಿ ರವೆ ಮಾಡಾಯಿತು ಅಂತ. ಈಗ ನೋಡಿ ಇಷ್ಟು ಒದಗಿ ಬಂದಿದೆ ಅಲ್ವಾ. ಈಗ ಲಾಸ್ಟು ರೌಂಡಿಗೆ ಅಂದರೆ 2 ನಿಮಿಷ ಈ ರವೆನ ಹಾಕೋದು, ಅಂದರೆ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ. ಇಡ್ಲಿ ಹಿಟ್ಟು ರೆಡಿ ಆಯಿತು. ನಾನು ತೆಗೆದು ಒಂದು ಪಾತ್ರೆಗೆ ಹಾಕಿದರೆ ಸರಿ. ಒಂದು 1/4 ಲೋಟದಷ್ಟು ನೀರನ್ನು ಗ್ರೈಂಡ್ರಿಗೆ ಹಾಕಿ ತೊಳೆದಿಲ್ಲಿ ಸೇರಿಸಿದ್ದೀನಿ. ಇಡ್ಲಿ ಹಿಟ್ಟು ರೆಡಿ ಆದಮೇಲೆ ತಕ್ಷಣ ಉಪ್ಪು ಹಾಕಬಾರ್ದು. ಮಾರನೇ ದಿವಸ ಬೆಳಿಗ್ಗೆ ಹುದುಗು ಬಂದಮೇಲೆ ಉಪ್ಪು ಹಾಕಬೇಕು. ಕೆಲವರಿಗೆ ಸ್ವಲ್ಪ ಇಡ್ಲಿ ಹುಳಿ ಬಂದರೆ ಆಗೋಲ್ಲ, ಗಂಟ್ಲು ಸುಡುತ್ತೆ, ಹುಳಿ ತೆಗೆ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಇದಕ್ಕೆ ಕಂಪ್ಲೀಟಾಗಿ ಪ್ಲೇಟು ಮುಚ್ಚಬಾರ್ದು, ಈ ಥರ ಒಂದು ಜರಡಿ ಮುಚ್ಚಬೇಕು, ಸ್ವಲ್ಪ ಗಾಳಿ ಆಡೋ ಹಾಗೆ ಇರಬೇಕು. 8 ಗಂಟೆ ಈಗ ಹುದುಗುಲು ಹೊರಕ್ಕೆ ಬಿಡೋಣ. ಇಡ್ಲಿ ಸಾಂಬಾರಿಗೆ 1 ಕಪ್ಪು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ತರಕಾರಿ ಅರ್ಧ ಕ್ಯಾರೆಟು, ಒಂದು ಆಲೂಗೆಡ್ಡೆ, ಹಾಗೆ ಒಂದು ಈರುಳ್ಳಿ ಮತ್ತು ಬಾದಾಮಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪಿದೆ, ರುಚಿಗಾಗಷ್ಟು ಉಪ್ಪಿದೆ, 2 ಸ್ಪೂನ್ ಹುಣಸೆ ರಸ ಇಟ್ಕೊಂಡಿದ್ದೀನಿ, 1 ಸ್ಪೂನು ಬೆಲ್ಲ ಇಟ್ಕೊಂಡಿದ್ದೀನಿ, ಗರಂ ಮಸಾಲೆ ಇದೆ, ಇಂಗಿದೆ. ಹಾಗೆ ಇದಕ್ಕೆ ಮಸಾಲೆ ಹೇಗೆ ಅಂದರೆ, ನಾನು ಮನೆಯಲ್ಲೇ ತಯಾರಿಸಿದ ಬಿಸಿಬೇಳೆಬಾತ್ ಪೌಡ್ರು ಹಾಗೆ ಸಾಂಬಾರು ಪೌಡ್ರು ಇವೆರಡು ಸ್ವಲ್ಪ ನಯಸ್ಸಿರಲ್ಲ, ಪುನಃ ಮಿಕ್ಸಿ ಜಾರಿಗೆ ಹಾಕಿ ನಯಸ್ಸಾಗಿ ಮಾಡಿಟ್ಕೊಂಡಿದ್ದೀನಿ.
ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅಳತೆಯ ತೊಗರಿಬೇಳೆನ ತೊಳೆದು ಪುನಃ ಕುಕ್ಕರ್ಗೆ ಹಾಕಿ 3 ಪಟ್ಟಷ್ಟು ನೀರು ಹಾಕಿದ್ದೀನಿ. 1/4 ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, 1 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗಲೇ ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು, ಸ್ವಲ್ಪ ಕುದಿ ಬರೋಕ್ಕೆ ಬಿಡೋಣ. ಈಗ ಕುದಿ ಬರ್ತಾ ಇದೆ. ಕುಕ್ಕರ್ ಮುಚ್ಚಳ ಮುಚ್ಚಿ 4 ವಿಷಲ್ ಕುಗ್ಸಿ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಕರಿಬೇವಿನ ಎಸಳು ಹಾಕೋಣ. ಜೀರಿಗೆ ಪರಿಮಳಕ್ಕೆ ಅರ್ಧ ಸ್ಪೂನು, ಚಿಟಿಕೆ ಅರಿಶಿನ ಹಾಕೋಣ. ಯಾಕಂದ್ರೆ ಪರಿಮಳಕ್ಕೆ ಇಂಗು, ಸಾಸಿವೆ ಕಾಳು ಹಾಕೋಣ. ಒಂದು ಮೆಣಸಿನ್ಕಾಯಿ ಪೀಸ್ ಒಂದೆರಡು ಹಾಕೋಣ. ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಹಾಕೋಣ, ಅದ್ರ ಜೊತೆ ಟೊಮೊಟೊ ಹಣ್ಣು ಅದು ಸ್ವಲ್ಪ ಫ್ರೈ ಆಗಲಿ. ನಾನು ಯಾವುದೇ ಸಾಂಬಾರು ಮಾಡೋದಾದ್ರೂ ಅಷ್ಟೇ ಮಸಾಲೆನ ಒಗ್ಗರಣೆ ಜೊತೆ ಫ್ರೈ ಮಾಡೇ ಹಾಕೋದು, ಡೈರೆಕ್ಟಾಗಿ ಮಸಾಲೆ ಹಾಕೋಲ್ಲ. ಇದು ತುಂಬ ಟೇಸ್ಟ್ ಕೊಡುತ್ತೆ. ಈಗ ರುಚಿಗೆ ಉಪ್ಪು, ಅದ್ರ ಜೊತೆ ಹುಣಸೆಹಣ್ಣಿನ ರಸ, ಹಾಗೆ ಬೆಲ್ಲ ಸ್ವಲ್ಪ ಹಾಕಿದರೆ ಚೆನ್ನಾಗಿ, ತುಂಬ ಸಿಹಿ ಅಂತಲ್ಲ. ಹಾಗೆ ಇಡ್ಲಿ ಸಾಂಬಾರು ಯಾವಾಗಲೂ ಅಷ್ಟೇ ತುಂಬ ಖಾರ ಇರಬಾರ್ದು. ಸ್ವಲ್ಪ ಒಗ್ಗರಣೆ ಜೊತೆ ಫ್ರೈ ಹಾಕಬೇಕು ಟೊಮೊಟೊ ಮತ್ತು ಈರುಳ್ಳಿ ಹೋಳುಗಳು. ಈಗ ಮಸಾಲೆ ಹಾಕೋಣ. ಮಸಾಲೆನ ಒಂದು 2 ನಿಮಿಷ ಆಗಷ್ಟು ಇದ್ರ ಜೊತೆ ಫ್ರೈ ಮಾಡೋಣ. ಈಗ ಗರಂ ಮಸಾಲೆ ಹಾಕೋಣ. ಗೊಜ್ಜು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಬಿಟ್ರೆ ಸರಿ. ತೆಗೆದು ನೋಡಿ, ಬೇಳೆ ಈ ಥರ ಕರಗಿ ಬೇಯಬೇಕು. ಈಗ ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ಹೋಳುಗಳನ್ನ ಹಾಕಿ ಹೋಳಿನ ರುಚಿಗೆ ಒಂಚೂರು ಉಪ್ಪು ಮತ್ತು ಹಾಗೆ ಚಿಟಿಕೆ ಬೆಲ್ಲ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ಒಂದು ವಿಷಲ್ ಕುಗ್ಸೋಣ. ಕುಕ್ಕರ್ ಮುಚ್ಚಳ ತೆಗೆಯೋಣ. ಹೋಳುಗಳು ನೋಡಿ ಬೆಂದಿದೆ. ಈಗ ರೆಡಿ ಮಾಡ್ಕೊಂಡಿದ್ದೀನಲ್ಲ ಈ ಗೊಜ್ಜನ್ನು ಬೇಳೆ ಜೊತೆ ಹಾಕೋಣ. ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನು ಈ ಮಸಾಲೆಗೆ ತೊಳೆದು ಹಾಕ್ತೀನಿ. ನೋಡಿ, ಈಗ ಸಾಂಬಾರು ಕುದೀತಾ ಬಂತು. ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಡೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಡ್ಲಿ ಹಿಟ್ಟಿಗೆ ಮುಚ್ಚಿದ ತಟ್ಟೆ ತೆಗೆಯೋಣ. ನೋಡಿ ಎಷ್ಟು ಚೆನ್ನಾಗಿ ಹುದುಗು ಬಂದಿದೆ ಅಂತ. ಉಪ್ಪು ಹಾಕೋಣ. ಹಾಗೆ ಉಪ್ಪು ಹಾಕಿದ ತಕ್ಷಣ ಒಂದು ಸ್ಪೂನಷ್ಟು ನೀರು ಹಾಕಿಬಿಟ್ರೆ ಬೇಗ ಕರಗ್ಬಿಡುತ್ತೆ. ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಸ್ವಲ್ಪ ತಳ ಮುಚ್ಚಷ್ಟು ನೀರು ಹಾಕೋಣ. ಇಡ್ಲಿ ಹಾಕ್ಬೇಕಾದ್ರೆ ಮುಂಚೆ ಈ ತಟ್ಟೆಗೆ ಈಗ ಎಣ್ಣೆ ಹಚ್ಚಬೇಕು. ಆವಾಗ ಇಡ್ಲಿ ಚೆನ್ನಾಗಿ ತೆಗಿಯಕ್ಕೆ ಬರುತ್ತೆ, ಹಾಗೆ ಪಾತ್ರೆಗೆ ಹಿಡ್ಕೊಳ್ಳಲ್ಲ. ಹಿಟ್ಟು ಹಾಕಾಯ್ತು. ಇಡ್ಲಿ ಬೇಯಕ್ಕಿಡೋಣ. 10 ನಿಮಿಷ ಬೇಯಿಸಿದರೆ ಸಾಕು. ಈಗ ಇಡ್ಲಿ ಪಾತ್ರೆ ಮುಚ್ಚಳ ತೆಗೆಯೋಣ. ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ಬಿಸಿ ಬಿಸಿ ಇಡ್ಲಿನೇ ಬೇಕು, ಆದರೆ ತಕ್ಷಣ ತೆಗಿಯೋಕ್ಕೆ ಆಗಲ್ಲ. ಅವಾಗ ಒಂದು ಟಿಪ್ಸ್ ಕೊಡ್ತೀನಿ ನೋಡಿ. ಕೈಗೆ ಸ್ವಲ್ಪ ಹೀಗೆ ನೀರು ಮುಟ್ಕೊಳ್ಳೋದು, ಇದಕ್ಕೆ ಒಂದು ಸುಮ್ಮನೆ ಹೀಗೆ ಟಚ್ ಮಾಡೋದು ಅಷ್ಟೇ.
ಇಡ್ಲಿ ಎಷ್ಟು ಸುಲಭವಾಗಿ ತೆಗಿಯೋಕ್ಕೆ ಬರುತ್ತೆ ನೋಡಿ. ಇಡ್ಲಿ ಹೇಗಿದೆ ಅಂದರೆ ಅಷ್ಟು ಸ್ಮೂತ್. ನೋಡಿದ್ರಲ್ಲ ವಿಡಿಯೋ, ಮನೆಯಲ್ಲೇ ರವೆ ತಯಾರಿಸ್ಕೊಂಡು ಹೇಗೆ ಇಡ್ಲಿ ಮಾಡ್ಬೋದು ಅಂತ. ಅದಕ್ಕೆ ಸರಿಯಾಗಿ ಹೋಟೆಲ್ ಮಾದರಿಯ ಸಾಂಬಾರನ್ನ ಮಾಡಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ, ರುಚಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.